ಇವಾಗ ನಾವು fly trap ಹಾಕ್ತಾ ಇದ್ದೀವಿ. ಇದು ಮೇಲ್ಭಾಗ, ಇದು ಕೆಳ ಇದು ಕೆಳಭಾಗ. ಇದು ಒಂದು ಔಷಧಿ, ಇದು ಒಂದು ಥ್ರೆಡ್. ಈ ಕೆಮಿಕಲ್ ಏನಿದೆ ಇದನ್ನ ಕೈಯಲ್ಲಿ ಮುಟ್ಟದೇ ಇರೋ ಹಾಗೆ ಥ್ರೆಡ್ ಕೊಟ್ಟಿದ್ದಾರೆ. ಆ ಥ್ರೆಡ್ ಮೂಲಕನೇ ಎತ್ಕೊಂಡು ಈ ಥರ ಈ ದೊಡ್ಡ ಥ್ರೆಡ್ಗೆ ಸೇರಿಸ್ಕೊಳ್ಳಿ. ಅದಾದಮೇಲೆ ಈ ಮೇಲ್ಭಾಗ ಏನಿದೆ ಇದನ್ನ ತಗೊಂಡ್ಬಿಟ್ಟು ಇದರಲ್ಲಿ ಒಂದು ಚಿಕ್ಕ ಹೋಲಿದೆ, ಈ ಚಿಕ್ಕ ಹೋಲಲ್ಲಿ ಸೇರಿಸಿ. ಹೋಲಲ್ಲಿ ಸೇರಿಸಿ ಆದಮೇಲೆ ನೋಡಿ, ಈ ಒಳಗಡೆ ಈ ಥರ ಬಂದಿದೆ. ಈ ಥ್ರೆಡ್ ಮೇಲೆ ಇರಲಿ, ಈ ಕೆಳಭಾಗವನ್ನು ಗಟ್ಟಿಯಾಗಿ ಮುಚ್ಚಿ. ಈಗ ನೀವು ನೋಡ್ಬೋದು, ಇದರಲ್ಲಿ ಈ ಕೆಮಿಕಲ್ ಸೇರ್ಕೊಂಡಿದೆ. ಈ ರಂಧ್ರ ಏನಿದೆ ಇದ್ರ ಮೂಲಕ ಹುಳುಗಳು, ಕೀಟಗಳು ಆಕರ್ಷಿತವಾಗಿ ಈ ಒಳಗಡೆ ಬಂದ್ಬಿಟ್ಟು ಇದು ಒಳಗಡೆನೆ ಸತ್ತೋಗ್ತವೆ.
ಒಳಗಡೆ ಬಂದ್ಬಿಟ್ಟು ತಾತೋಗ್ತವೆ.
ಇದನ್ನ ನೀವು ಎಲ್ಲಿ ಏನು ಬೆಳೆದಿರ್ತೀರಾ ಅದರ ಹತ್ರಕ್ಕೆ ತಗೊಂಡೋಗ್ಬಿಟ್ಟು ನೇತಾಕಿ. ಇದು ಆಲ್ಮೋಸ್ಟ್ ತರ್ಟಿ ಮೀಟರ್ ರೇಡಿಯಸ್ ಅಷ್ಟನ್ನ ಕವರ್ ಮಾಡುತ್ತೆ. Thank you.
ಅಪ್ಪಾಜಿ.
ನೀವಿಲ್ಲಿ ಗಮನಿಸ್ಬೋದು, ಸಾಕಷ್ಟು ಹುಳುಗಳು ಆಲ್ರೆಡಿ ಸತ್ತು ಬಿದ್ದಿದ್ದಾವೆ. ಇದು ಆ್ಯಕ್ಚುಲಿ ಕೆಮಿಕಲ್ ಬಳಸೋದಕ್ಕಿಂತ ಈ ರೀತಿ ಮಾಡೋದು ತುಂಬ ಅನುಕೂಲ ಆಗಿದೆ.